ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Neeharika YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಜೋಳದ ನುಚ್ಚನ್ನು ಮಾಡ್ತಾ ಇದ್ದೇನೆ. ನಾನು ಈಗ ತೋರಿಸಿರುವ ಗ್ಲಾಸಿಂದ ಅರ್ಧ ಕಪ್ಪು ಜೋಳದ ನುಚ್ಚು, ಅರ್ಧ ಕಪ್ಪು ಮೊಸರು, 2 ಸ್ಪೂನ್ನಷ್ಟು ಜೋಳದ ಹಿಟ್ಟನ್ನು ತೆಗೆದುಕೊಂಡು ರಾತ್ರಿಯೇ ಮಿಶ್ರಣವನ್ನು ಕಲಸಿ ಇಟ್ಟುಕೊಂಡಿದ್ದೇನೆ. ನಾನು ಇಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ಹಾಕಿ ಕಾಯಲು ಇಟ್ಟುಕೊಳ್ತಾ ಇದ್ದೇನೆ. ನೀರು ಸ್ವಲ್ಪ ಕಾದ ನಂತರ 2 ಸ್ಪೂನಷ್ಟು ಉಪ್ಪನ್ನು ಬೆರೆಸಿ ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಹಾಕಿಕೊಳ್ಳಿ. ಜೀರಿಗೆಯನ್ನು ಹಾಕಿದ ನಂತರ ಸ್ವಲ್ಪ ಕುದಿಯಲು ಬಿಡಿ. ಜೋಳದ ನುಚ್ಚು ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ದೇಹಕ್ಕೆ ಹಿತಕರವಾದದ್ದು. ಜೋಳದ ಮಿಶ್ರಣವನ್ನು ಹಾಕಿದ ನಂತರ ಅದನ್ನು ನಿರಂತರವಾಗಿ ಬಿಡದೆ ಕೈಯಾಡಿಸಿಕೊಳ್ಳಿರಿ. ಆ ಮಿಶ್ರಣವನ್ನು ನಿರಂತರವಾಗಿ ಕೈಯಾಡಿಸುತ್ತಾ ಇರಬೇಕು, ಇಲ್ಲವಾದರೆ ಗಂಟಾಗುತ್ತದೆ. ಇಲ್ಲವಾದರೆ ಗಂಟಾಗುತ್ತದೆ ಮತ್ತು ಇಲ್ಲವಾದರೆ ತಳವನ್ನು ಹಿಡಿಯುತ್ತದೆ. ಮಿಶ್ರಣ ಗಟ್ಟಿಯಾಗುತ್ತಾ ಬರುತ್ತದೆ. ನೋಡಿ, ಈಗ ಸ್ವಲ್ಪ ಗಟ್ಟಿಯಾಗುತ್ತಾ ಬರುತ್ತದೆ. ನಿರಂತರವಾಗಿ ಕೈಯಾಡಿಸುತ್ತಾ ಇರಿ. ಇದನ್ನು ಹಾಲಿನ ಜೋಡಿ ಮತ್ತು ಮಜ್ಜಿಗೆ ಜೋಡಿ, ಸಾರಿನ ಜೋಡಿ ಊಟವನ್ನು ಮಾಡಬಹುದು. ಜೋಳದ ನುಚ್ಚು ನಿಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿರಂತರವಾಗಿ ಕುದಿಯುತ್ತಾ ಇರುತ್ತದೆ. ನಾವು ನಿರಂತರವಾಗಿ ಕೈಯಾಡಿಸುತ್ತಾ ಇರಬೇಕು. ಮೀಡಿಯಂನಲ್ಲಿ ಇಟ್ಟುಕೊಂಡು ಕೈಯಾಡಿಸುತ್ತಾ ಇರಿ, ಇಲ್ಲವಾದರೆ ತಳ ಹಿಡಿಯುತ್ತದೆ.
ಸ್ವಲ್ಪ ಸ್ವಲ್ಪನೇ ಗಟ್ಟಿಯಾಗುತ್ತಾ ಬರುತ್ತದೆ. ನೋಡ್ರಿ, ಇಷ್ಟಾದರೆ ಸಾಕು. ಗ್ಯಾಸ್ ಸ್ಟೋವ್ ಅನ್ನು ಬಂದ್ ಮಾಡಿಬಿಡಿ. ಅದರ ಮೇಲೆ ಒಂದು ಪಾತ್ರೆಯನ್ನು ಮುಚ್ಚಿ ಇಡಿ. ಆರಿದ ನಂತರ ಸ್ವಲ್ಪ ಗಟ್ಟಿಯಾಗುತ್ತಾ ಬರುತ್ತದೆ. ನೋಡ್ರಿ, ನಾ ಆರಿದ ನಂತರ ನಿಮಗೆ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೇನೆ, ಎಷ್ಟು ಗಟ್ಟಿಯಾಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.